ರಾಮಾಯಣ ಬರೆದವರು ಮಹರ್ಷಿ ವಾಲ್ಮೀಕಿ. ವಾಲ್ಮೀಕಿಯವರು ಮೊದಲು ರಾಮಾಯಣವನ್ನು ಬರೆದರು. ನಂತರದಲ್ಲಿ ಅದನ್ನು ತಮ್ಮ ಬದುಕಿನಲ್ಲಿ ಕಾವ್ಯವಾಗಿಸಿಕೊಂಡವರು ಅದೆಷ್ಟು ಜನರು. ಅಂಥವರಲ್ಲಿ ಭಾರತದ ಅಯೋಧ್ಯಾಪುರದಲ್ಲಿ ರಾಜರಾಗಿರುವ ರಾಮ ಕೂಡ ಒಬ್ಬರು. ಇದು ನಿಮಗೆ ಒಪ್ಪಿಗೆಯಾಗುವುದೋ ಇಲ್ಲವೋ, ಆದರೆ ಇದು ಸತ್ಯ. ಮೊದಲು ಕಾವ್ಯ ಬರೆಯಲ್ಪಟ್ಟಿತು, ಆಮೇಲೆ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ. ಮತ್ತು ಪ್ರತಿಯೊಬ್ಬರ ಕಾರಣ ಶರೀರವೂ ಕೂಡ ಅಯೋಧ್ಯೆಯೇ. ಆ ಅಯೋಧ್ಯೆಯಲ್ಲಿ ರಾಮ ಹುಟ್ಟಬೇಕು, ಹುಟ್ಟುತ್ತಲೇ ಇರುತ್ತಾನೆ ಮತ್ತು ಹುಟ್ಟುತ್ತಾನೆ. ಕಾರಣ ಶರೀರಕ್ಕೆ ಅಯೋಧ್ಯೆ ಎಂದು ಯಾಕೆ ಕರೆಯಲಾಯಿತು? ಅಲ್ಲಿ ಕ್ರಿಯಾಕರ್ಮಗಳಿಗೆ ಆಸ್ಪದವಿಲ್ಲ, ಭಕ್ತಿ ಯೋಗಕ್ಕೂ ಆಸ್ಪದವಿಲ್ಲ. ಅಲ್ಲಿ ಏನಿದ್ದರೂ ಅಜ್ಞಾನದ ಆವರಣವನ್ನು ಭಂಗಗೊಳಿಸುವ ವಚನ ಮಾತ್ರವೇ ಸಾಕು. ಆ ವಚನ ಪರಿಪಾಲನೆಯನ್ನೇ ರಾಮ ಎಂದು ಹೇಳುವುದು. ಅಜ್ಞಾನವನ್ನು ಭಂಗಗೊಳಿಸುವ ಒಂದು ನುಡಿ, ಅದನ್ನೇ ವಚನವೆಂದು ಹೇಳುವುದು. ಆ ವಚನ ಪರಿಪಾಲನೆ ಮಾಡಿದಾಗ ಅಲ್ಲಿ ಹುಟ್ಟುವ ಒಂದು ಆತ್ಮಸ್ಥಿತಿಯೇ ರಾಮ. ಅದೇ ಆತ್ಮ ರಾಮ. ರಾಮಾಯಣವನ್ನು ಬರೆದದ್ದು ರಾಮ ನಡೆದಂತೆ ನಡೆದು ನಮ್ಮ ಬದುಕನ್ನು ರಾಮಾಯಣವಾಗಿಸಿಕೊಳ್ಳುವುದಕ್ಕಾಗಿ ಅಲ್ಲ. ರಾಮಾಯಣದ ಕಾವ್ಯ ಸರಸಿಯಲ್ಲಿ ನಾನು ಎಲ್ಲಿ ನಿಂತಿರುವೆ ಎಂದು ಕಂಡುಕೊಂಡು ಅಲ್ಲಿಂದ ಮರುಪ್ರಯಾಣ ಮಾಡುವುದು ನಿಜವಾಗಿಯೂ ಆತ್ಮಾರಾಮನ ಒಂದು ಪ್ರಯಾಣವಾಗಬಹುದು. ಅದಕ್ಕೋಸ್ಕರವೇ ರಾಮಾಯಣದ ಪ್ರಸಿದ್ಧಿ ಇರುವುದು. ರಾಮಾಯಣದ ಪ್ರಸಿದ್ಧಿ ನಮ್ಮ ಬದುಕನ್ನು ರಾಮಾಯಣವಾಗಿಸಿಕೊಳ್ಳುವುದಕ್ಕಾಗಿ ಇಲ್ಲ. ನಾನು ಎಲ್ಲಿ ನಿಂತಿರುವೆನೋ ಎಂದು ಕಂಡುಕೊಂಡು ಅಲ್ಲಿಂದ ಮರುಪ್ರಯಾಣ ಮಾಡುವ ಮೂಲಕ ಆತ್ಮಾರಾಮನಲ್ಲಿ ರಮಿಸಿಕೊಂಡು ನನ್ನ ಬದುಕನ್ನೇ ಒಂದು ಮಹಾಕಾವ್ಯವಾಗಿಸಿಕೊಳ್ಳುವುದಕ್ಕೋಸ್ಕರ ರಾಮಾಯಣವನ್ನು ಬರೆಯಲಾಗಿರುವುದು. ಇದು ಭಾವಭರಿತರಿಗೆ ಮಾತ್ರ ತಿಳಿಯುವಂತಹ ಸತ್ಯ. ಮಿಕ್ಕವರಿಗೆಲ್ಲ ಅದು ಬರೀ ಕಪಟಯುಕ್ತಿ ಮಾತ್ರ, ಅಥವಾ ಒಂದು ರಾಜಕಾರಣವೋ ಅಥವಾ ಮತ್ತೊಂದು ಕಾರಣವೋ ಆಗಬಹುದು. ಆದರೆ ಯಾರಿಗೆ ಭಾವಭರಿತತೆ ಇದೆಯೋ ಅವರೆಲ್ಲರಿಗೂ ಅವರವರ ಕಾರಣ ಶರೀರವನ್ನೇ ಅಯೋಧ್ಯೆಯನ್ನಾಗಿಸಿಕೊಂಡು ಅಜ್ಞಾನದ ಆವರಣವನ್ನು ಭಂಗಗೊಳಿಸಿಕೊಳ್ಳುವ ಒಂದು ಆತ್ಮಾರಾಮನ ಒಂದು ವಿಲಾಸ ಮಹಾಕಾವ್ಯ. ಹಾಗಾದರೆ ರಾಮ ಕರುನಾಡಿನಲ್ಲಿ ಮನೆ ಮನೆಗೂ ಇದ್ದಾನೆ ಮತ್ತು ಪ್ರತಿ ತನುವಿನಲ್ಲಿಯೂ ವಿರಾಜಮಾನನಾಗಿದ್ದಾನೆ. ನಮ್ಮ ನಮ್ಮ ಅಜ್ಞಾನವನ್ನು ಭಂಗಗೊಳಿಸಿಕೊಳ್ಳುವ ಒಂದು ಪ್ರಮೇಯವೇ ನಿಜಕ್ಕೂ ನಮಗೆ ರಾಮಮೂರ್ತಿಯ ಪ್ರಾಣ ಪ್ರತಿಷ್ಠೆಯಾಗಬೇಕು. ನಮ್ಮ ಮನಸ್ಸೀಗ ರಾಮ ಮಂದಿರ, ನಮ್ಮ ತನುವೇ ಅಯೋಧ್ಯಾಪುರ. ಇರಲಿ. ಏನಿದು? ನಮ್ಮ ವೇದಗಳಲ್ಲಿ ದಾಖಲಿಸಿದ ಹಲವು ಘಟನೆಗಳ ಸರಣಿ ಕಥಾರೂಪಕಗಳ ಮೂಲಕ ತನ್ನ ಅಂತರಂಗದಲ್ಲಿ ಅದೇನೋ ನೀತಿಯನ್ನು ಬಚ್ಚಿಟ್ಟುಕೊಂಡು ಬೂದಿ ಮುಚ್ಚಿದ ಕೆಂಡದಂತೆ ಅದು ನಮ್ಮ ಮುಂದೆ ಹರಿಯುವಂತಹ ಒಂದು ಮಹಾನದಿ. ಆ ಬೂದಿಯನ್ನು ನಾವು ಊದಿದಾಗ ಆ ಬೆಂಕಿ ಹೊರಹೊಮ್ಮುತ್ತದೆ. ಹಾಗೆ ಕಥಾರೂಪಕಗಳ ಆ ಘಟನಾವಳಿಗಳನ್ನು ಒಂದಷ್ಟು ಪಕ್ಕಕ್ಕೆ ಸರಿಸಿದಾಗ ಅನುಭವದ ಆ ಬೆಂಕಿ ನಮ್ಮ ಮುಂದೆ ಪ್ರಕಟಗೊಳ್ಳುತ್ತದೆ.
ಹೀಗೆ ಪ್ರತಿಯೊಂದು ವೇದ ರೂಪಕಗಳ ಹಿಂದೆಯೂ ಕೂಡ ಅಂತರಾಳದಲ್ಲಿ ಬೂದಿಯ ಒಳಗೆ ಬೆಂಕಿ ಹುದುಗಿಕೊಂಡಂತೆ ಘಟನೆಗಳ ಒಳಗೆ ಆ ಅನುಭವದ ಒಂದು ಸುಧೆ ಹರವಿಕೊಂಡಿದೆ. ಅದನ್ನು ನಾವು ಸ್ವೀಕರಿಸುವುದಕ್ಕೆ ಒಂದಿಷ್ಟು ಯೋಗ್ಯತೆ ನಮ್ಮಲ್ಲಿ ಬೇಕು, ಒಂದಿಷ್ಟು ಸಿದ್ಧತೆ ಬೇಕು, ಒಂದಿಷ್ಟು ಸಾಧನೆ ಬೇಕು ಮತ್ತು ನಾವು ಅದನ್ನು ಒಂದಷ್ಟು ಒರೆಗೆ ಹಚ್ಚಬೇಕು. ವೇದದ ಮಾತುಗಳನ್ನು ಒರೆಗೆ ಹಚ್ಚಿ ಶುದ್ಧ ಬಂಗಾರವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಅದನ್ನೇ ಬಸವಾದಿ ಶರಣರು ಮಾಡಿದ್ದು. ವೇದಕ್ಕೆ ಒರೆಯ ನಿಕ್ಕುವೆ, ಒರೆಯ ನಿಕ್ಕಿ ಕಂಡುಕೊಂಡಂತಹ ಮಹಾವಾಕ್ಯ ಕೂಡಲ ಸಂಗಮ ದೇವ ಒಬ್ಬನೇ ಎಂದಿತ್ತು ವೇದ. ಹೌದು, ವೇದವನ್ನು ಹೊರಗಿಕ್ಕಿ ಅವರು ಶುದ್ಧ ಬಂಗಾರ ರೂಪದ ಈ ವಚನವನ್ನು ಹೊರತೆಗೆದು ನಮಗೆಲ್ಲ ನೀಡಿದರು. ಇದೇ ಅಯೋಧ್ಯಾಪುರದ ಶ್ರೀರಾಮನ ಸಾಮ್ರಾಜ್ಯ. ಅಂದರೆ ಅಜ್ಞಾನವನ್ನು ಭಂಗಗೊಳಿಸುವಂತಹ ಒಂದು ವಚನವನ್ನು ನಮ್ಮೊಳಗಿನಿಂದ ಕಂಡುಕೊಂಡು ಅದನ್ನು ಪರಿಪಾಲನೆ ಮಾಡುವುದೇ ಶ್ರೀರಾಮನ ಸ್ವರೂಪ. ಹಾಗಾದರೆ ರಾಮ ಇದು ವ್ಯಕ್ತಿಯೋ ಶಕ್ತಿಯೋ? ವ್ಯಕ್ತಿ ಎನ್ನುವಾಗ ಅದು ರಾಮ ಮತ್ತು ರಾಜಾರಾಮ ಮತ್ತು ಅದೊಂದು ರಾಮಾಯಣದ ಕತೆ. ಆದರೆ ಶಕ್ತಿ ಎಂದುಕೊಳ್ಳುವವರಿಗೆ ರಾಮ ಎನ್ನುವುದು ಒಂದು ಶಕ್ತಿ ಬೀಜ. ಈಗ ನಮಃ ಶಿವಾಯ, ಇದನ್ನು ಶಿವಬೀಜ ಅಂತ ಹೇಳ್ತೀವಿ ನಾವು. ಹಾಗೆ ಹ್ರಾ, ಹ್ರೀ, ಹ್ರೂಂ, ಹ್ರೈಂ, ಹ್ರೌಂ, ಹ್ರಃ ಇವುಗಳನ್ನು ಶಕ್ತಿ ಬೀಜಾಕ್ಷರಗಳೆಂದು ಹೇಳ್ತೇವೆ. ಹಾಗೆ ಎಂ, ವಾಂ, ಶಿಂ, ಮಂ, ಣಂ ಇವನ್ನು ಶಿವಬೀಜವೆಂದು ಹೇಳ್ತೇವೆ. ಶಿವಬೀಜದ ಜೊತೆಗೆ ಶಕ್ತಿ ಬೀಜಾಕ್ಷರವನ್ನು ಸೇರಿದಾಗ ಅದು ಸಾಧನೆಯನ್ನು ಪರಿಪಾಕಗೊಳಿಸುವುದು ಅಲ್ಲಿ ಸಾಧ್ಯವಾಗುತ್ತದೆ. ಹಾಗಾದರೆ ಇಲ್ಲಿ ರಾಮ ಎನ್ನುವುದು ಯಾವ ಶಕ್ತಿ ಬೀಜಕ್ಕೆ ಸಂಬಂಧಿಸಿದ್ದು? ಮೂಲಾಧಾರಕ್ಕೆ ಸಂಬಂಧಿಸಿದ ಹ್ರಾ ಎನ್ನುವ ಶಕ್ತಿ ಬೀಜಾಕ್ಷರವನ್ನೇ ಅಪಭ್ರಂಶಗೊಳಿಸಿದಾಗ ಅದು ರಾಮ ಎನಿಸುವ ಪದಪುಂಜವಾಗಿ ನಮಗೆ ಕಾಣಿಸಿಕೊಳ್ಳುವಂಥದ್ದು. ಯಾವಾಗಲೂ ಒಂದಿಷ್ಟು ರಹಸ್ಯವನ್ನು ಒಳಗಿಟ್ಟು ಬೋಧಿಸುವಂತಹ ಒಂದು ಚಾಣಾಕ್ಷತೆ ನಮ್ಮೆಲ್ಲ ಗ್ರಂಥ ಭಾಷೆಯಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಇಲ್ಲಿಯೂ ಕೂಡ ಶಕ್ತಿ ಬೀಜವನ್ನು ಒಳಗಿಟ್ಟು ಹೊರಗೆ ರಾಮ ಮತ್ತು ರಾಮನ ಕಥಾನಕವನ್ನು ನಮಗೆ ಹೇಳಲಾಗುತ್ತದೆ. ಯಾರಿಗೆ ಯೋಗ್ಯತೆ ಇಲ್ಲವೋ, ಯಾರಿಗೆ ಸಾಧನೆಯ ಅಭೀಪ್ಸೆಯೇ ಇಲ್ಲವೋ ಅಂಥವರಿಗೆ ರಾಜಾರಾಮನ ಕಥೆ, ಪುರಾಣ, ಭಜನೆ, ಕೀರ್ತನೆ. ಇನ್ನು ಯಾರಿಗೆ ಸಾಧನೆಯ ಹಸಿವಿದೆಯೋ ಅವರಿಗೆ ಅದೊಂದು ಶಕ್ತಿ ಬೀಜಾಕ್ಷರ. ಈ ಶಕ್ತಿ ಬೀಜಾಕ್ಷರ ಮೂಲಾಧಾರಕ್ಕೆ ಸಂಬಂಧಿಸಿದ್ದು. ಮೂಲಾಧಾರದಲ್ಲಿ ಅದು ಹೇಗೆ ಶಕ್ತಿ ಬೀಜಾಕ್ಷರವಾಗುತ್ತದೆ, ಅದರ ಅಂತರ್ಗತವಾದ ಇಂಗಿತವೇನು, ಅದನ್ನು ನಾನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯಪಡಿಸುತ್ತೇನೆ. ಈಗ ಆತ್ಮಾರಾಮನಲ್ಲಿ ವಿರಮಿಸೋಣ. ಶರಣು ಶರಣು.